ಹಬ್ಬನೇ ಹರಗೊಂಡಿವಿ ಬೀರಣ್ಣ, ಕಾರಾರ ಕೈಗೊಂಡಿವಿ. ಶಿವನ ಸದರ ಹೇಳಿವಿ, ಕೈಲಾಸದ ಮಾಲಿ ಹೇಳಿವಿ ತಮ್ಮ. ನಾಳೆಗೆ ಗುರು ಬರುವಾನ, ಗುರುವ ನಾಳೆಗೆ ಬರವಾನ ತಮ್ಮ. ಹಬ್ಬ ಮಾಡಿ ಹುಟ್ಟು ಹೋಗು ಸೀರೆ ಯಾವ ಕಿಮ್ಮತ್ತಿನ ತಂದಿದಿ ಬೀರಣ್ಣ, ಯಾವ ಕಿಮ್ಮತ್ತಿನ ತಂದಿದಿ?
ಮೂ ಆ ಮೂವಾರಣ ಕಿಮ್ಮತ್ತಿನ ಸೀರೆ ತಂದಿನಿ, ಮೂರಣ ಕಿಮ್ಮತ್ತಿನ ಕುಬಸ ತಂದಿ ನೋಡಕ.
ಏನು ಬೀರಣ್ಣ, ಆರಣ ಕಿಮ್ಮತ್ತಿನ ಸೀರೆ, ಮೂರಣ ಕಿಮ್ಮತ್ತಿನ ಕುಬುಸ ತಮ್ಮ.
ಹೇಳಕ
ನನ್ನ ತನ ಶಾನಲ್ಲ, ನಿನ್ನ ಮನೆತನಕ ಮಾನಲ್ಲ. ಏನು ಬೀರಣ್ಣ, ರೈತ ನನಗಾಗಿ ಹತ್ತಿ ಬಿತ್ತಿಲ್ಲ, ಜಾಡು ನನಗಾಗಿ ಸೀರೆ ನೇಯ್ದಿಲ್ಲ, ತಟ್ಟೆ ನನಗಾಗಿ ಕುಬುಸ ನೇಯ್ದಿಲ್ಲ ತಮ್ಮ.
ಹೇಳಕ
ಅಂತ ಸೀರೆ ಆದ್ರೆ ಹುಟ್ಟು ಹಬ್ಬ ಮಾಡುವುದಿಲ್ಲ ಬೀರಣ್ಣ. ನಾನು ಹಂಗೆ ಹೋಗ್ತೀನಿ ತಮ್ಮ, ಹಂಗೆ ಹೋಗ್ತೀನಿ.
ಮತ್ತೆ ಹತ್ತ ಸೀರೆ ಬೇಕಕ್ಕ?
ಏನು ತಮ್ಮ, ಬಂಗಾರ ಜಲ್ತರ ಪಿತಾಂಬರ ಮಗ್ಗಿ ಕುಬುಸ ತಂದ್ರೆ ಹುಟ್ಟು ಹಬ್ಬ ಮಾಡ್ತೀನಿ, ಇಲ್ಲ ಆದ್ರೆ ಹಂಗೆ ಹೋಗ್ತೀನಿ ತಮ್ಮ, ಹಂಗೆ ಹೋಗ್ತೀನಿ.
ಹೇಳಕ. ಬಂಗಾರ ಜಲ್ತರ ಸೀರೆ ಮಗ್ಗಿ ಕುಬಸ ಅಟ್ಟೆಲಕ ವಜ್ರವಾರಿ ಕೊಡ್ತೀನಿ, ಗೆಜ್ಜಿ ಟಿಕ್ಕ ಕೊಡ್ತೀನಿ, ಸಾರಿ ಟಿಕ್ಕ ಕೊಡ್ತೀನಿ, ಮ್ಯಾಲ ಗುಂಡು ಕೊಡ್ತೀನಿ, ಹಾಲಿಗೆ ಒಪ್ಪು ಹಾಲಿಗೆ ಕೊಡ್ತೀನಿ, ಮುಂಗೈಗೆ ಒಂಕಿ ಕೊಡ್ತೀನಿ, ನಡುವಿಗೆ ಒಡ್ಡಿ ಕೊಡ್ತೀನಿ, ಎಮ್ಮಿ ಜನಿಗೆ ಕೊಡ್ತೀನಿ, ಎತ್ತು ಕಟ್ಟಲಿ ಕೊಡ್ತೀನಿ, ಆಕಳ ಬಳಳಿ ಎಟ್ಟೆಲ್ಲ ಕೊಡ್ತೀನಿ ನೋಡಕ.
ಏನು ತಮ್ಮ, ಇಟ್ಟೆಲ್ಲ ಒಡವಿ ವೈಭವಗಳ ಕೊಟ್ಟರ ನನ್ನ ತಮ್ಮ ಬೀರು ಮಾಡುವಂತ ಹಬ್ಬ ಹಾಡಿ ಹರಿಸಿ ಹೋಗ್ತೀನಿ.
ಅಕ್ಕ ಅಕ್ಕ
ನನ್ನ ಹೇಳು ತಮ್ಮ.
ದಡಿ ರೇಷ್ಮೆ ಇರ್ಲಿ, ಸೆರಗಿ ರೇಷ್ಮೆ ಇರ್ಲಿ, ಎಳಗಿ ಸಾವಿರ ಬೀಳಲಿ, ತೊಳಗಿರಿ ಸಾವಿರ ಬೀಳಲಿ, ಸೂರ್ಯ ಹೊಡೆದಂಗ ಹೊಳೆಲಿ, ಚಂದ್ರ ಹೊಡೆದಂಗ ಹೊಳೆಲಿ, ಎಂತ ಸೀರೆ ಬರ್ತಿ ಬೇಡ ಹುಟ್ಟು ಹಬ್ಬ ಮಾಡಕತ್ತಕ.
ಏನು ತಮ್ಮ, ಆರೂರದ ಅರಸ, ಏಳೂರದ ಗೌಡ, ಸಾವಿರ ಎತ್ತಿನ ಮಾಲಾಕ, ಹನ್ನೆರಡು ಚೌರ ಭೂಮಿ ಅಧಿಕಾರ ತಮ್ಮ ನಿನಗ.
ಹೇಳಕ.
ಬೇಡದ್ರೆ ಬೆಕ್ಕಾದ್ಯ ಕೊಡ್ತೀವಿ, ಬೆಕ್ಕಾದ್ಯ ತರ್ತೀವಿ. ಮುಂದ ಕಲರಿಗಳಾಗ ಬರುವ ಬರ್ಲಿಲ್ಲ ಹಬ್ಬ ಹಾಕತನ ತಮ್ಮ. ಒಬ್ಬ ಇದ್ದಾವಿರ್ತಾನ, ಒಬ್ಬ ಇಲ್ಲದಾವಿರ್ತಾನ. ಕರಿಯ ಗಡ್ಡದ ಹಿರಿಯರು, ನರಿಯ ಗಡ್ಡದ ದರಬರು ಯಾವ ಸೀರೆ ಪಾಸ್ ಮಾಡಿ ತಂದಾರ ಅದೇ ಸೀರೆ ಉಟ್ಟು ಹಬ್ಬ ಮಾಡ್ತೀನಿ ಬೀರಣ್ಣ, ಅದೇ ಸೀರೆ ಉಟ್ಟು ಹಬ್ಬ ಮಾಡ್ತೀನಿ.
ಆಗ್ಲೇ ಆಗ್ಲಿ ಅಕ್ಕ.
ಆಗಲಿ ನಡೀತಮ್ಮ.
ಅಕ್ಕ ಎದ್ದು ಬಂದ, ತಮ್ಮ ಎದ್ದು ಬಂದ, ಎದ್ದು ಬಂದ, ತಮ್ಮ ಎದ್ದು ಬಂದ, ಅಕ್ಕ ಎದ್ದು ಬಂದ, ತಮ್ಮ ಎದ್ದು ಬಂದ.
ಅಕ್ಕ ತಮ್ಮ ತೇಜಿ ತಮ್ಮ ತೇಜಿ ಏರ ಅಕ್ಕ ನಂದಿ ಏರ ತಮ್ಮ ತೇಜಿ ಏರ ಅಕ್ಕ ನಂದಿ ತಮ್ಮ ತೇಜಿ ಏರ ತಮ್ಮ ಕೂಡ್ಯಾರವರು ಪ್ಯಾಟೆ ಬಿಡುತ್ತಾರೆ. ಅಕ್ಕ ತಮ್ಮ ಕೂಡ್ಯಾರವರು ಪ್ಯಾಟೆ ಬಿಡುತ್ತಾರೆ. ಅಕ್ಕ ತಮ್ಮ ಕೂಡ್ಯಾರವರು ಪ್ಯಾಟೆ ಬಿಡುತ್ತಾರೆ. ತಮ್ಮರ ಕೂಡ್ಯಾರವರು ಪ್ಯಾಟೆ ಬಿಡುತ್ತಾರೆ. ಅಕ್ಕ ತಮ್ಮರ ಕೂಡ್ಯಾರವರು ಪ್ಯಾಟೆ ಬಿಡುತ್ತಾರೆ. ತಮ್ಮರ ಕೂಡ್ಯಾರವರು ಪ್ಯಾಟೆ ಬಿಡುತ್ತಾರೆ. ಪ್ಯಾಟೆಯ ಬಿಡುವು ರಾಯನವರು ರಾಯಮರ ಹಿಡಿದಾರ. ಪ್ಯಾಟೆಯ ಬಿಡುವ ತಾರನವರು ರಾಯಮರ ಹಿಡಿದಾರ. ಪ್ಯಾಟೆಯ ಬಿಡುವು ರಾಯನವರು ರಾಯಮರ ಹಿಡಿದಾರ. ಪ್ಯಾಟೆಯ ಬಿಡುವ ತಾರನವರು ರಾಯಮರ ಹಿಡಿದಾರ. ರಾಯಮರ ಹಿಡಿದಾರ ರವಳಿ ಮಾಡುತ್ತಾರೆ. ರಾಯಮರ ಹಿಡಿದಾರ ರವಳಿ ಮಾಡುತ್ತಾರೆ. ರಾಯಮರ ಹಿಡಿದಾರ ರವಳಿ ಮಾಡುತ್ತಾರೆ. ರವಳಿ ಮಾಡಿದ್ರೆ ಎಲ್ಲಿ ಹೋಗುತ್ತಾರೆ? ಎಲ್ಲಿ ಹೋಗುತ್ತಾರೆ? ರವಳಿ ಮಾಡಿದ್ರೆ ಎಲ್ಲಿ ಹೋಗುತ್ತಾರೆ? ಎಲ್ಲಿ ಹೋಗುತ್ತಾರೆ? ಎಲ್ಲಿ ಹೋಗುತ್ತಾರೆ? ಬೆಳ್ಳಿಗಿರಿಗೆ ಬಂದಾರ. ಬೆಳ್ಳಿಗಿರಿಯ ಒಳಗೆ ಕುಂದರ ಹಚ್ಚಿ ಚೌಕ್ಯಾರ. ಬೆಳ್ಳಿಗಿರಿಯ ಒಳಗೆ ಕುಂದರ ಹಚ್ಚಿ ಚೌಕ್ಯಾರ. ಕುಂದರ ಹಚ್ಚಿ ಚೌಕ್ಯಾರ ತಮ್ಮ ಮಾರುತ್ತಾರ. ಮುದ್ರಗಾದಿ ಮ್ಯಾಲೇನು ಅಕ್ಕ ಮಾರುತ್ತಾರ. ಅಕ್ಕ ಮಾರುತ್ತಾರ. ಮುದ್ರಗಾದಿ ಮ್ಯಾಲೇನು ಅಕ್ಕ ಮಾರುತ್ತಾರ. ಅಕ್ಕ ಮಾರುತ್ತಾರ.